ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹುಣ್ಣಿಮೆ ಧ್ಯಾನವನ್ನ ಮಾಡಿಸ್ತೀವಿ ನಾವು. ಹುಣ್ಣಿಮೆ ಧ್ಯಾನದಲ್ಲಿ ಎಲ್ಲ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡಿಸ್ತಕ್ಕಂಥದ್ದು. ಯಾವುದೋ ಜನ್ಮದ ಕರ್ಮ ಇರ್ಬೋದು, ಅಥವಾ ಹುಟ್ಟಿದಾಗಿನಿಂದ ಇರ್ತಕ್ಕಂತಹ ಒಂದು ಜಾತಕ ದೋಷಗಳಿರಬಹುದು, ಶುಕ್ರನ ಬಲ ಇಲ್ಲದೆ ಇರೋದ್ರಿಂದ ಇರಬಹುದು, ಅಥವಾ ತುಂಬಾ ನೆಗೆಟಿವಿಟಿ ಸುತ್ತಮುತ್ತ ಇರೋದ್ರಿಂದ ಇರ್ಬೋದು, ಅಥವಾ ಸ್ವತಃ ಅವರೇ ಆ ರೀತಿ ಆಲೋಚನೆ ಮಾಡಿ ಇರೋದನ್ನು ಇಲ್ಲದೆ ಮಾಡ್ಕೊಂಡಿರಬಹುದು. ಈ ತರದ ಎಲ್ಲ ಬ್ಲಾಕೇಜಸ್ ಅನ್ನ ದೂರ ಮಾಡಿಸಿ, ರಿಮೂವ್ ಮಾಡಿಸಿ ಧ್ಯಾನವನ್ನ ಮಾಡಿಸಿದಾಗ ಸಂಪತ್ತಿಗೆ ಇರ್ಬೋದು, ಹಣಕ್ಕೆ ಇರ್ಬೋದು, ಇರ್ತಕ್ಕಂಥ ಎಲ್ಲ ತೊಂದರೆಗಳನ್ನ ದೂರ ಮಾಡಿಸಿ ಧ್ಯಾನವನ್ನ ಮಾಡಿಸಿದಾಗ ತನ್ ತಾನಿಗೆ ಎಲ್ಲರಿಗೂ ಬರಬೇಕಾಗಿರೋ ಹಣ ಬರುತ್ತೆ, ಸಿಗ್ಬೇಕಾಗಿರೋ ಕೆಲಸ ಸಿಗುತ್ತೆ. ಹಣದ ವಿಚಾರದಲ್ಲಿ ಏನೆಲ್ಲ ಸಮಸ್ಯೆ ಇರುತ್ತೋ ಅದು ನಿವಾರಣೆ ಆಗಕ್ಕೆ ಶುರುವಾಗುತ್ತೆ. ಅಂತಹ ಅತ್ಯದ್ಭುತವಾದ ಧ್ಯಾನ ಹುಣ್ಣಿಮೆನಲ್ಲಿ ಮಾಡಿಸ್ತಕ್ಕಂಥದ್ದು antarmana ದಲ್ಲಿ. ಸಾಧ್ಯವಾದಷ್ಟು ಭಾಗವಹಿಸಿ ಹುಣ್ಣಿಮೆ ಧ್ಯಾನದಲ್ಲಿ ಇರ್ತಕ್ಕಂಥ ಹಣಕ್ಕೆ ಇರ್ತಕ್ಕಂಥ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡ್ಕೊಳ್ಳಿ, ಒಳ್ಳೆ ಮಾಹಿತಿನ ತಿಳ್ಕೊಳ್ಳಿ. ಧ್ಯಾನದಲ್ಲಿ ಎಲ್ಲವನ್ನ ಶುದ್ಧಿ ಮಾಡ್ಕೊಂಡು ನಾವು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನ ಅಲ್ಲಿ ಸ್ವತಃ ಧ್ಯಾನದಲ್ಲಿ ತೋರಿಸ್ತೀವಿ. ಎಷ್ಟೆಲ್ಲ ತಪ್ಪುಗಳು ಮಾಡ್ತೀವಿ ನಾವು ಅನ್ನೋದನ್ನ ನಮ್ಮ ಕಾರ್ಯಾಗಾರದಲ್ಲಿ ತೋರಿಸ್ತೀವಿ, ಹುಣ್ಣಿಮೆ ಧ್ಯಾನದ ಕಾರ್ಯಾಗಾರದಲ್ಲಿ. ಅದರಲ್ಲಿ ಭಾಗವಹಿಸಿ ಹಣಕ್ಕೆ ಇರ್ತಕ್ಕಂಥ ಎಲ್ಲ ಸಮಸ್ಯೆನ ದೂರ ಮಾಡ್ಕೊಂಡು ಉತ್ಕೃಷ್ಟವಾದ ಮೌಲ್ಯಯುತವಾದ ಸಂಪತ್ತಿನೊಂದಿಗೆ ಬದುಕೋದನ್ನ ಕಲೀರಿ. ಯಾಕಂದ್ರೆ ಸಂಪತ್ತು ಅನ್ನೋದು ಭೂಮಿಯಲ್ಲಿ ಹೇರಳವಾಗಿದೆ, ಹಾಗೆ ಬ್ರಹ್ಮಾಂಡದಲ್ಲಿ ಶಕ್ತಿ ಅಷ್ಟೊಂದು ಅದ್ಭುತವಾಗಿದೆ. ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ. ಅದನ್ನ ನಮ್ಮ ಕಡೆ ಸೆಳೆಯೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ಬೇಕು. ಭಾಗವಹಿಸಿದಾಗ ಮಾತ್ರ ಗೊತ್ತಾಗುತ್ತೆ ಅದರ ಶಕ್ತಿ ಎಷ್ಟಿರುತ್ತೆ, ಎಷ್ಟು ತಪ್ಪು ಮಾಡ್ತಾ ಇದೀವಿ, ಎಷ್ಟು ಅನ್ಯಾಯ ಮಾಡ್ಕೊಂಡಿದೀವಿ ಇಷ್ಟವರೆಗೂ, ಇಷ್ಟು ವಿಚಾರ ನಮಗ್ ಗೊತ್ತೇ ಇರ್ಲಿಲ್ವಲ್ಲ ಅನ್ನೋ ಪ್ರತಿಯೊಬ್ರಿಗೂ ಅದ ಅನ್ಸೆ ಅನ್ಸುತ್ತೆ. ಒಂದು ಸಲ ಭಾಗವಹಿಸಿ ನೋಡ್ದಾಗ್ಲೇ ಗೊತ್ತಾಗುತ್ತೆ. ಯಾವ್ದಕ್ಕೂ ತುಂಬಾ ಯೋಚನೆ ಮಾಡ್ಬೇಡಿ, ಒಂದ್ಸಲ ಅದರ ಅನುಭವನ ಪಡ್ಕೊಂಡ್ಬಿಡಿ. ಅದು ಅಸತ್ಯ ಅನ್ನೋದಾದ್ರೆ ನೋಡೋಣ, ಅಮ್ಮನವರಿದ್ದಾರೆ, ಎಲ್ಲವನ್ನ ನೋಡ್ತಾ ಇರ್ತಾರೆ, ಕೇಳಿಸ್ಕೊಂತಾ ಇರ್ತಾರೆ, ಅವರೆಲ್ಲವನ್ನು ಒಳ್ಳೇದೇ ಮಾಡ್ತಾರೆ. ಯಾರಿಗ ಅಗತ್ಯ ಇರುತ್ತೋ ಅವ್ರು ಖಂಡಿತ ಅವರ ಕಷ್ಟಕ್ಕೆ ಒಳ್ಳೆ ಪರಿಹಾರ ಅಂತಂದ್ರೆ ಹುಣ್ಣಿಮೆ ಧ್ಯಾನದಲ್ಲಿರುತ್ತೆ. antarmana ದ ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ವಿಚಾರಗಳನ್ನ ತಿಳ್ಕೊಳ್ಳಿ, ಭಾಗವಹಿಸುವ ಒಂದು ಮನಸ್ಸನ್ನ ಮಾಡಿ.